Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಅದ್ಭುತವಾದ ಇದು ಪ್ರತಿಯೊಬ್ಬರ ಮನೆಯಲ್ಲೂ ಈ ವಸ್ತು ಇದ್ದೇ ಇರುತ್ತೆ. ತುಂಬ ಸರಳವಾಗಿ ಈ ಪರಿಹಾರನ ನೀವು ಮಾಡಿಕೊಂಡಿದ್ದೇ ಆದರೆ ಈ ವಸ್ತುನ ನಿಮ್ಮ ಜೊತೆ ಇಟ್ಟುಕೊಂಡ್ರೆ ಸಾಕು ಅಷ್ಟೇ ಸ್ನೇಹಿತರೆ. ಹುಟ್ಟು ದಾರಿದ್ರ್ಯ ಅಂತ ಏನು ಹೇಳ್ತೀವಿ, ಏನಪ್ಪ ಎಷ್ಟು ದುಡಿತಾ ಇದ್ರೂ ಅದು ಹೆಂಗೆ ಬಂದು ಹೆಂಗೆ ಹೋಗುತ್ತೋ, ಯಾವಾಗ ನೋಡಿದ್ರೂ ನಮ್ಮ ಹತ್ರ ಬಿಡಿಗಾಸು ನಿಲ್ಲಲ್ಲ, ಮನೆಯಲ್ಲಿ ಏನಂದರೆ ಏನೂ ಇರಲ್ಲ, ದಾರಿದ್ರ್ಯ ತುಂಬೋಗಿದೆ ಅನ್ನುವಾಗ ಈ ಪರಿಹಾರನ ನೀವು ಮಾಡಿಕೊಂಡಿದ್ದೆ ಆದರೆ ನಿಮಗೆ ಎಷ್ಟು ಬೇಡ ಅಂದ್ರೂ ಸಮೃದ್ಧಿಯಿಂದ ನಿಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯನೂ ತುಂಬಿರುತ್ತೆ. ಇದನ್ನು ಮಾಡಿಕೊಳ್ಳುವ ರೀತಿ ಮಾತ್ರ ತುಂಬ ವಿಶೇಷವಾಗಿದೆ ಹಾಗೂ ಸರಳ ಅಂದರೆ ಸರಳವಾಗಿದೆ ಸ್ನೇಹಿತರೆ. ಈ ವಸ್ತು ನಮಗೆಲ್ರಿಗೂ ಸಿಗುತ್ತೆ. ತುಂಬ ಜನ ಏನು ಒಂದು ಬಿಡಿಗಾಸು ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ, ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ದೀನಿ, ನನ್ನ ಕನಸು ಅಂದರೆ ನಮಗೆ ತುಂಬ ಜನಕ್ಕೆ ಸಾಕಷ್ಟು ಕನಸು ಕಂಡಿರ್ತಾರೆ ಸ್ನೇಹಿತರೆ. ನಾವು ಚಿಕ್ಕ ಮಕ್ಕಳು ಇರುವಾಗಿನಿಂದ ಕೂಡ ಅಪಾರವಾದ ಕನಸುಗಳನ್ನ ಕಂಡುಕೊಂಡಿರ್ತಾರೆ. ಆ ಕನಸು ಯಾವುದು ನಾವು ನನಸು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋದು ಕೂಡ ಮಾಡ್ಕೊಳ್ಬಹುದು. ಹಾಗೂ ಅದರ ಜೊತೆ ಒಬ್ಬರು ಕಮೆಂಟ್ ಓದೋಣ. ಆಯಕ್ಕ ಹೇಗಿದ್ದೀರಾ ಅಂತ ಕೇಳಿದ್ದಾರೆ. ಅವರ ಫ್ರೆಂಡ್ ಫ್ಯಾಮಿಲಿನಲ್ಲಿ ತುಂಬ ಪ್ರಾಬ್ಲಮ್ ಆಗಿ ಹೊರಗಡೆ ಬಂದಿದ್ದು ಅಮ್ಮನ water remedy and pulao leaf remedy ಮಾಡಿದೆ. ವಿತಿನ್ 1 ಅವರ್ನಲ್ಲೇ ಕಾಲ್ ಮಾಡಿ ಅವರ ಮನೆಗೆ ಕರೆದ್ರು. ನನಗೆ ತುಂಬ ಹ್ಯಾಪಿ ಆಯಿತು ಅಕ್ಕ, ತುಂಬ thanks ಅಕ್ಕ ನಿಮಗೆ. ವಾರಾಹಿ ಅಮ್ಮ ನಿಮಗೆ ಆರೋಗ್ಯ ಕೊಟ್ಟು ಕಾಪಾಡಲಿ, ಕೋಟಿ ವಂದನೆ ವಾರಾಹಿ ಅಮ್ಮ ನಿಮಗೆ ಅಂತ ಹೇಳಿದ್ದಾರೆ. ತುಂಬ ಸಂತೋಷ ಆಗುತ್ತೆ ಸ್ನೇಹಿತರೆ ಈ ರೀತಿ ಕಮೆಂಟ್ಸ್ನ ನಾವು ನೋಡ್ತಾ ಇದ್ದರೆ. ಅಂದರೆ ನಮಗೆ ಒಂದು ನಂಬಿಕೆ ಅನ್ನೋದು ಇರುತ್ತೆ. ಜೀವನ ಅಂದ್ರೇ ನಂಬಿಕೆ ಮೇಲೇ ನಿಂತಿರೋದು. ನಾಳೆ ಅನ್ನೋದು ನಮ್ಮ ದಿನವಾಗಬಹುದು ಅಂತ ನಾವು ಪ್ರತಿನಿತ್ಯ ನಿರೀಕ್ಷೆಯಲ್ಲೇ ಇರ್ತೀವಿ. ಆದರೆ ನಮಗೆ ಏನೋ ನಾವು ಮಾಡ್ತಾ ಇರುವ ಕೆಲಸಗಳಲ್ಲಿ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ, ಆದ್ರೂ ನಮಗೆ ದೈವನೂ ಆಶೀರ್ವಾದ ಇಲ್ಲ ಅಂತ ತುಂಬ ಜನ ಅಂದ್ಕೊಳ್ತಾರೆ. ದೈವನ ಆಶೀರ್ವಾದ ಯಾವಾಗಲೂ ನಮ್ಮ ಜೊತೆ ಇರುತ್ತೆ, ಆದರೆ ಸಮಯ ಅನ್ನೋದು ನಮ್ಮ ಜೊತೆ ಇರಲ್ಲ ಸ್ನೇಹಿತರೆ. ಪ್ರತಿಯೊಬ್ರಿಗೂ ಸಮಯ ಅಂತ ಬಂದೇ ಬರುತ್ತೆ. ಅದನ್ನು ನಾವು ಆ ಸಮಯದ ಜೊತೆನೇ ಯಾವ ರೀತಿ ಹೋಗಬೇಕು, ಹೋಗುವಾಗ ಯಾವ ರೀತಿ ಸಕಾರಾತ್ಮಕವಾದ ವಿಚಾರಗಳನ್ನ ನಾವು ನಡ್ಸ್ಕೊಳ್ತಾ ಹೋಗಬೇಕು ಅನ್ನೋದು ಕೂಡ ತುಂಬ ವಿಶೇಷವಾಗಿರುತ್ತೆ. ನೋಡಿ, ನೀವು ನೋಡಿದ್ದೀರ, ಅರಿಶಿಣದ ಕೊಂಬು ಎಲ್ಲರ ಮನೆಯಲ್ಲೂ ಇರುತ್ತೆ. ಇಲ್ಲ ಅಂದರೆ ಒಂದು 50 ಗ್ರಾಮ್ ಆದರೂ ತಗೊಂಡು ಬನ್ನಿ. ಶುಕ್ರವಾರ ಸಮಯ ನೀವು ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಷ್ಟು ವಿಶೇಷವಾಗಿರುತ್ತೆ ಅಂದರೆ ನಿಮಗೆ ಆಶ್ಚರ್ಯ ಅನ್ನುವ ರೀತಿಯಲ್ಲೇ ಏನೂ ಇಲ್ಲ, ನೀವು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದಕ್ಕಾಗಲಿಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ. ಹಾಗೆ ಶುಕ್ರವಾರ ನೀವು ಈ ಅರಿಶಿಣದ ಕೊಂಬು ಒಂದು ಹಾಗೂ ಬಿಲ್ವಪತ್ರೆ ನಮಗೆ ಸಿಗುತ್ತೆ, ಆ ಎಲೆಗಳನ್ನ ತಗೊಂಡು ಬನ್ನಿ. ಆ ಮೂರು ಜಾಯಿಂಟಲ್ಲೇ ಇರುತ್ತೆ, ಒಂದೊಂದರಲ್ಲಿ ಎರಡು ಕೂಡ ಇರುತ್ತೆ. ಆ ಥರ ಎರಡು ಇರೋ ಎಲೆನೂ ತಗೊಳ್ಬಹುದು. ಎರಡು ಎಲೆ ಹಾಗೂ ನೋಡಿ ತುಳಸಿನ ನೋಡಿಸ್ತಾ ಇದ್ದೀನಿ. ಇದೆಲ್ಲ ನಮಗೆ ನಮ್ಮ ಕೈಗೆ ಸಿಗುವಂತಹ ವಸ್ತುಗಳು. ಈ ಮೂರು ವಸ್ತುಗಳನ್ನ ಒಂದರ ಜೊತೆ ಇಟ್ಕೊಳ್ಬೇಕು. ಅರಿಶಿಣದ ಕೊಂಬು ಹಾಗೂ ಬಿಲ್ವಪತ್ರೆ, ತುಳಸಿ, ಈ ಮೂರನ್ನು ನೀವು ಒಂದು ದಾರದಲ್ಲಾದರೂ ಕಟ್ಟಿ, ಇಲ್ಲಾಂದರೆ ಒಂದು ಪೇಪರಲ್ಲಾದರೂ ಫೋಲ್ಡ್ ಮಾಡಿ ನೀವು ಇಡಬಹುದು. ಎಲ್ಲಿ ಇಟ್ಕೊಳ್ಬೇಕು ಅನ್ನೋದು ಕೂಡ ನಾನು ಹೇಳ್ತೀನಿ. ನಮಗೆ ಸುಮಾರು ಕನಸುಗಳಿದೆ, ನಾವು ಹುಟ್ಟುತ್ತಾನೆ ಕನಸುಗಳನ್ನ ಕಂಡುಕೊಂಡು ಬಂದಿದ್ದೀವಿ. ಯಾವ ಕನಸು ನಮಗೆ ನನಸಾಗಲಿಲ್ಲ ಅನ್ನೋರು ಕೂಡ ಈ ಪ್ರಯತ್ನ ಪಡಬಹುದು. ಹಾಗೆ ನಮಗೆ ಸಾಕಷ್ಟು ಈ ಹಣಕಾಸಿನ ಸಮಸ್ಯೆ ಏನೇ ಇರಬಹುದು ಸ್ನೇಹಿತರೆ, ಈ ಅರಿಶಿಣದ ಕೊಂಬು ಅನ್ನೋದು ನಮಗೆ ಲಕ್ಷ್ಮೀ ರೂಪದಲ್ಲಿ ಇರುವಂತಹ ವಸ್ತು. ಈ ವಸ್ತುನ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ರೂ ಅದನ್ನು ಬಳಸಿಕೊಳ್ಳುವ ವಿಧಾನ ಗೊತ್ತಿರಲ್ಲ ಅಷ್ಟೇ. ಆ ವಿಧಾನ ನಮಗೆ ಯಾವ ಮಟ್ಟಕ್ಕೆ ತಗೊಂಡು ಹೋಗುತ್ತೆ ಅನ್ನೋದು ಕೂಡ ತುಂಬ ಅರ್ಥ ಮಾಡ್ಕೊಳ್ಬೇಕು ನಾವು. ಈ ಮೂರು ವಸ್ತುಗಳನ್ನ ನೀವೇನಾದರೂ ಪೂಜೆ ಮಾಡೋದಕ್ಕಾದರೆ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ತಗೊಂಡು ಅದನ್ನು ನಿಮ್ಮ ಜೊತೆ ಇಟ್ಕೊಳ್ಬಹುದು. ನಾವು ಯಾವುದೋ ಕಾರಣಾಂತರಗಳಿಂದ ಪೂಜೆ ಮಾಡೋದಕ್ಕಾಗಲಿಲ್ಲ ಅಂದರೆ ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ಹಾಗೆ ಅದನ್ನು ಒಂದು ಪೇಪರಲ್ಲಿ ಇಟ್ಕೊಂಡು ಯಾವಾಗಲೂ ನಿಮ್ಮ ಜೊತೆಯಲ್ಲೇ. ಈಗ ನಾವು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀವಿ, ಎಕ್ಸಾಮ್ಗೆ ಹೋಗ್ತಾ ಇದ್ದೀವಿ, ಹೊಸದಾಗಿ ಕೆಲಸಕ್ಕೆ ಜಾಯಿನ್ ಆಗ್ತಾ ಇದ್ದೀವಿ, ಇಲ್ಲಾಂದರೆ ಏನೋ ಒಂದು ಜಮೀನು ವಿಚಾರಗಳಲ್ಲಿ ಅಣ್ಣ ತಮ್ಮಂದರಲ್ಲಿ ಜಗಳ ಆಗಿರುತ್ತೆ, ಪೊಲೀಸ್ ಸ್ಟೇಷನ್ನು ಇಲ್ಲಾಂದರೆ ಕೋರ್ಟು ಮೆಟ್ಲು ಹತ್ತುತ್ತಾ ಇದ್ದೀವಿ, ಈ ದಿನ ಹೋಗ್ತಾ ಇದ್ದೀವಿ. ಈ ರೀತಿ ನೀವು ಹೋಗುವ ದಿನದಲ್ಲೂ ಕೂಡ ಇದನ್ನ ನಿಮ್ಮ ಜೊತೆಯಲ್ಲೇ ನಿಮ್ಮ ವಾಲೆಟಲ್ಲಾಗಲಿ ನಿಮ್ಮ ಜೋಪಲ್ಲಾಗಲಿ ಎಲ್ಲಾದರೂ ನೀವು ಇಟ್ಕೊಂಡು ಇದನ್ನು ನಿಮ್ಮ ಜೊತೆಯಲ್ಲೇ ತಗೊಂಡೋಗಿ. ಹೋಗುವಾಗ ನಮಗೆ ಈ ಸಕಾರಾತ್ಮಕವಾಗಿ ನಾವು ಜಯಿಸ್ಕೊಂಡು ಬರ್ತೀವಿ. ಏನೇ ಆದ್ರೂ ಅದನ್ನ ನಮ್ಮ ಜೊತೆಯಲ್ಲಿ ಇಟ್ಕೊಂಡೋದ್ರೆ ಆ ದಿನ ಎಲ್ಲ ನಮ್ಮದಾಗಿರುತ್ತೆ. ಪ್ರತಿನಿತ್ಯ ಈ ಥರ ಇಟ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಆಮೇಲೆ ಆ ಎಲೆ ಒಣಗೋಗಿದೆ ಅನ್ನುವ ಡೌಟ್ ಕೂಡ ಬರಬಹುದು. ಅದು ಒಣಗೋಗಿದ್ರೆ ಮತ್ತೆ ಮತ್ತೆ ಬದಲಾಯಿಸ್ಕೊಳ್ಬಹುದು. ಏನಾದರೂ ಮುಖ್ಯವಾಗಿ ನಾವು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಹಣನ ಕೇಳಕ್ಕೆ ಹೋಗ್ತಾ ಇದ್ದೀವಿ, ಯಾರ ಹತ್ರನೋ ನಾವು ಚೀಟಿ ಹಾಕಿದ್ದೀವಿ, ಆ ಚೀಟಿ ನಮ್ಮದಾಗಿ ಬಂದರೆ ಈ ದಿನ ನಾವು ಏನಾದರೂ ಮಾಡ್ಕೊಳ್ಬಹುದು. ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ಇಲ್ಲಾಂದರೆ ಏನಾದರೂ ಹೊಸದಾಗಿ ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ, ವ್ಯಾಪಾರ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾಯಿದ್ದೀವಿ, ಸ್ವಲ್ಪ ವ್ಯವಸಾಯ ಮಾಡೋದಕ್ಕೆ ಅಂತ ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ಈ 10 ಹಲವು ಸಮಸ್ಯೆಗಳು ಅದೇ ಥರ ಇರುತ್ತೆ, ಕನಸು ಅದೇ ಥರ ಇರುತ್ತೆ ಸ್ನೇಹಿತರೆ. ಯಾವುದೇ ಇರಬಹುದು, ಅದನ್ನೆಲ್ಲ ನೀವು ನೆರವೇರಿಸ್ಕೊಳ್ಳೋದಕ್ಕೆ ಇದನ್ನು ನಿಮ್ಮ ಜೊತೆಯಲ್ಲೇ ಇಟ್ಕೊಳ್ಳಿ. ಆಗ ನಿಮಗೆ ಇದರಿಂದ ಆಗುವ ಎಷ್ಟೊಂದು ಪಾಸಿಟಿವ್ ವೈಬ್ಸು ಗೊತ್ತಾಗುತ್ತೆ. ತುಂಬ ವಿಶೇಷವಾಗಿ ಶುಕ್ರವಾರ ಮಾಡ್ಕೊಳ್ಳಿ, ಸಾಧ್ಯವಾದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಳಿ. ನಾನು 2 ಸಮಯನ ತಿಳಿಸಿದ್ದೀನಿ, ಸಂಜೆ ಗೋಧೂಳಿ ಸಮಯದಲ್ಲಿ, ಇಲ್ಲಾಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ. ಕಂಪ್ಲೀಟಾಗಿ ಒಮ್ಮೆ ವಿಡಿಯೋನ ವೀಕ್ಷಿಸಿ ಸ್ನೇಹಿತರೆ, ಅದರಲ್ಲೇ ಕಂಪ್ಲೀಟಾಗಿ ಎಲ್ಲ ಕೊಟ್ಟಿರ್ತೀನಿ. ತಾಳ್ಮೆಯಿಂದ ನೀವು ಇದನ್ನು ನೋಡಿದ್ರೆ ನಿಮ್ಮ ಕಷ್ಟಗಳಿಗೆ ಪರಿಹಾರ ಕೂಡ ಸಿಗುತ್ತೆ. ಇಷ್ಟು ಸರಳವಾಗಿ ನೀವು ಶುಕ್ರವಾರ ಮಾಡ್ಕೊಳ್ಳಿ. ಹಾಗೆ ಅರಿಶಿಣದ ಕೊಂಬು ಹಾಗೆ ಜೊತೆಯಲ್ಲೇ ಇರಲಿ, ಅದರ ಜೊತೆ ಇದು ಬಿಲ್ವಪತ್ರೆ ಹಾಗೂ ತುಳಸಿ ಒಣಗೋಗಿರುತ್ತೆ, ಅದನ್ನು ತೆಗೆದು ನೀವು ಯಾವುದಾದ್ರೂ ಗಿಡಗಳ ಕೆಳಗೆ ಹಾಕಿ ಅದರ ಜೊತೆ ಅರಿಶಿಣದ ಕೊಂಬನ್ನ ಹೊಸದಾಗಿ ತಗೊಂಡು ನೀವು ಇಡಬಹುದು ಸ್ನೇಹಿತರೆ. ಅರಿಶಿಣದ ಕೊಂಬು ಹಳೇದೇ ಇರಲಿ, ಇನ್ನೇನು ಮಿಕ್ಕಿದ್ದು ಆ ಎಲೆಗಳನ್ನ ಮಾತ್ರ ಬದಲಾಯಿಸ್ಕೊಳ್ತಾ ಬನ್ನಿ. ಇಷ್ಟೇ ಸರಳವಾಗಿ ಸ್ನೇಹಿತರೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.